ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಯಾದಗಿರಿ ಸಾಕ್ಷರತೆಯಲ್ಲಿ ಕೊನೆಯ ಸ್ಥಾನದಲ್ಲಿದೆ, ಶೇಕಡ ಐವತ್ತೆರಡು ಪಾಯಿಂಟ್ ನಾಲ್ಕರಷ್ಟಿದೆ. You Pitrike maths. ಇಪ್ಪತ್ತರ ಒಳಗಿನ ಸಮಸಂಖ್ಯೆಗಳ ಸರಾಸರಿ ಎಷ್ಟು? Option A twelve point five, option B eight point five, option C ten, option D ten point five. ಆನ್ಸರ್ನ comment ಮಾಡಿ. You Pitrike science. ಸಾರಜನಕ ಪದಾರ್ಥಗಳು ಯಾವುದರಲ್ಲಿ ಇರುವುದಿಲ್ಲ? ಅಕ್ಕಿ. You Pitrike history. ಭಾರತದ ಪ್ರಥಮ ವೈಸ್ರಾಯ್ ಯಾರು? Lord Cumming. You Pitrike Bharat. ಭಾರತದ ಕರಾವಳಿ ರೇಖೆಯ ಉದ್ದವೆಷ್ಟು? ಏಳು ಸಾವಿರದ ಐದುನೂರು ಕಿಲೋಮೀಟರ್. You Pitrike ಸಾಹಿತ್ಯ. ಗುರುವಿಲ್ಲದೆ ಗುರಿಯಿಲ್ಲ, ಗುರುವಿಲ್ಲದೆ ಗುರಿಯಿಲ್ಲ, ಗುರಿಯಿಲ್ಲದೆ ನಡೆಯಿಲ್ಲ, ನಡೆಯಿಲ್ಲದೆ ಬದುಕಿಲ್ಲ, ನಡೆಯಿಲ್ಲದೆ ಬದುಕಿಲ್ಲ, ಬದುಕಿಲ್ಲದೆ ಮಾನವನಿಲ್ಲ, ಬದುಕಿಲ್ಲದೆ ಮಾನವನಿಲ್ಲ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.